ಸುಧೀರ್ ಕುಮಾರ್ ಅವರೇ, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬಿಟ್ಟಾಗ, ಆಡುಗೋಡಿಯಲ್ಲಿ ಬಾಂಬ್ ಬಿಟ್ಟಾಗ, ಚರ್ಚ್ ಸ್ಟ್ರೀಟ್ನಲ್ಲಿ ಬಾಂಬ್ ಬಿಟ್ಟಾಗ, IIScನಲ್ಲಿ ಗುಂಡು ಹೊಡೆದಾಗ ಈ ಯೋಚನೆಗಳು ಬರೋದಿಲ್ವಾ? ಎಲ್ಲಿಂದ ಬಂತು ಈ ಥಾಟ್ ಅನ್ನೋ ಯೋಚನೆ ಬರೋದಿಲ್ವಾ?
ಅಲ್ಲ, ನೋ ನೋ ನೋ, ಇಲ್ಲ, ಆ ಥಾಟ್ಗಳು ಬಂದಿರೋದು
ಈ ಮನಸ್ಥಿತಿ ಯಾಕೆ ಹುಟ್ಕೊಂತು ಅನ್ನೋ ಯೋಚನೆ ಬರೋದಿಲ್ವಾ? ಅವನೊಬ್ಬ ಶಾರಿ ಅಲ್ಲ, ಒಂದು ನಿಮಿಷ, ಶಿವಮೊಗ್ಗ ರೀ, ಕುವೆಂಪು ಹುಟ್ಟಿದಂಥ ನಾಡು, ಜಾತ್ಯತೀತ ನಾಡದು. ಯಾವನೋ ಅಲ್ಲಿಯ ತುಂಗಾ ತೀರದಲ್ಲಿ ಬಾಂಬ್ ಟೆಸ್ಟ್ಗಳಾಗ್ತವೆ. ಶಾರಿಕ್ ಅನ್ನುವ ಹುಡುಗ ಅಲ್ಲೊಂದು 3-4 ಜನ ಹೋಗಿ ಪಾಕಿಸ್ತಾನದಲ್ಲಿ ಕೂತ್ಕೊಂಡಿದ್ದಾರೆ, ಅವ್ನು ಕುಕ್ಕರ್ನಲ್ಲಿ ತಗೊಂಡು ಹೋಗ್ತಿರುವಾಗ ಬ್ಲಾಸ್ಟ್ ಆಗಿ ಆತ ಸಿಕ್ಕಾಕೊಳ್ತಾನೆ. ಆ ಸಂದರ್ಭದಲ್ಲಿ ಈ ಥಾಟ್ಗಳು ಎಲ್ಲಿಂದ ಹುಟ್ಕೊಳ್ತಾ ಇವೆ ಅನ್ನೋ ಆಲೋಚನೆ ಬರೋದಿಲ್ವೇ?
ಇಲ್ಲ, ಖಂಡಿತ ಅದಕ್ಕೆ ಧರ್ಮ ಕಾರಣ ಅಲ್ಲ ಸರ್. ಧರ್ಮವನ್ನು ಅಪವ್ಯಾಖ್ಯಾನ ಮಾಡಿರ್ತಕ್ಕಂಥ ಭಯೋತ್ಪಾದಕರ ಕಾರಣ. ಅದಕ್ಕೆ ಧರ್ಮ ಅಪವ್ಯಾಖ್ಯಾನವನ್ನು ಮಾಡುವ ಭಯೋತ್ಪಾದಕರ ಕಾರಣ.
ಅಪವ್ಯಾಖ್ಯಾನ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಕೃಷ್ಣ ಹೇಳಿದ್ದನ್ನು ಆ ಕಾಲದಲ್ಲಿ ಇಟ್ಟಿದ್ದನ್ನು ಸಬ್ಜೆಕ್ಟನ್ನು ತೆಗೆದು ನಾವು ಬ್ಯಾನರಲ್ಲಿ ಹಾಕಿ ಯಾವುದಾವುದೋ ಧರ್ಮದವರ ಮೇಲೆ ಹೇಟ್ ಸ್ಪೀಚನ್ನು ಮಾಡ್ತಾ ಇದ್ದೀವಲ್ಲ ನಮ್ಮ ಬ್ಯಾನರಲ್ಲಿ. ಕೃಷ್ಣ ಧರ್ಮ ಆ ವ್ಯಾಖ್ಯಾನದಲ್ಲಿ ಹೇಳಿದ್ನಾ?
ಸುಧೀರ್ ಕುಮಾರ್ ಅವರೇ,
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ, ಓಂ ಶಾಂತಿ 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 ಅಂತ ಹೇಳಿದ್ದು ನಮ್ಮ ಸ್ಮೃತಿಯ ವಿಚಾರವನ್ನು ತಗೊಂಡು ನೀವು ಬೇರೆ ವಿಚಾರಕ್ಕೆ ಯಾಕೆ ಹೋಗ್ತಾ ಇದ್ದೀರಿ?
ಸುಧೀರ್ ಕುಮಾರ್ ಅವರು, ಶಾಂತಿ ಶಾಂತಿ, ಕರೆಕ್ಟು ಕರೆಕ್ಟ್. ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ದಿನಕ್ಕೆ 5 ಸಲ ಅಜಾನ್ ಕೇಳಿಸ್ಕತ್ತೀವಲ್ಲ ಸರ್, ಅದರ ಅರ್ಥ ಗೊತ್ತಾ ನಿಮಗೆ?
ಏನಂತ ಯಾವುದಾದ್ರೂ ಅಜಾನಲ್ಲಿ ಯಾವುದು ಈಗಲೂ ನಾನು ತುಂಬ ಸ್ಪಷ್ಟವಾಗಿ ಹೇಳ್ತೀನಿ, ಇದು ಒಂದು ಪಬ್ಲಿಕ್ ಡೊಮೈನಲ್ಲಿ ಸೃಷ್ಟಿ ಮಾಡ್ತಕ್ಕಂಥ ಒಂದು ದೊಡ್ಡ ಮೆಟಾಫರ್.
ದಿನ I ಹಾಂ ಏನು?
ಅದೇನು ಮೆಟಾಫರ್ ಅಂತಂದರೆ, ಅವ್ರು ಅಜಾನ್ ಕೂಗೋದು ಯಾವುದೋ ಭಯೋತ್ಪಾದನೆಗೆ ಕರೆ ಕೊಡ್ತಾ ಇದ್ದಾರಂತ.
ನೋ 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 ಸರ್, ನಾನು ನಿಮಗೆ ಕೇಳ್ತಾ ಇರೋದು ಅದರ ಅರ್ಥ ಏನು ಅಂತ.
ಯಾವ ಅಜಾನ್ ಇಲ್ಲ ಇಲ್ಲ, ನೀವು ಅದಕ್ಕೆ ಅಜಾನ್ ಈಗಲೂ ಏನು ಗೊತ್ತಾ ಸರ್, ಏನು ಅಂತಂದರೆ ಅಲ್ಲಾಹು ಅಲ್ಲಾಹು ಅಂತಂದರೆ ಸರ್ವಶಕ್ತ, ಸರ್ವಶಕ್ತನ ಅವರು ಆ ಭಾಷೆಯಲ್ಲಿ ಅಲ್ಲಾಹು ಅಂತ ಹೇಳ್ತಿದ್ದಾರೆ, ನಮ್ಮ ಭಾಷೆಯಲ್ಲಿ ಸರ್ವೇಶ್ವರ ಅಂತ ಹೇಳಿದ್ದೀನಿ, ನಮ್ಮ ಭಾಷೆಯಲ್ಲಿ ಭಗವಂತ ಅಂತ ಹೇಳಿದ್ದೀನಿ.
ಅದರ ಅರ್ಥ ಏನು? ಹ್ಞೂ ಹ್ಞೂ okay okay.
ಅವನನ್ನು ಸ್ತುತಿಸಿ ಅವ್ರು ಹೇಳ್ತಾ ಇದ್ದಾರೆ, ನೀನು ಸರ್ವಶಕ್ತ ಕಣಪ್ಪ, ನೀನೇ ನಮ್ಮ ರಕ್ಷಣೆ ಮಾಡೋಣ ಅಂತ ಹೇಳೋದು ಬಿಟ್ಟರೆ ಮತ್ತೆ 100% 100% 100% RSSನ ದಂಡ ಪ್ರಯೋಗ ಹಿಡ್ಕೊಂಡು ಏನು ಹೋಗ್ತಾ ಇದ್ದಾರೆ, ಅದು ನಮ್ಮ ಕನ್ನಡದ ಭಾಷೆಯಲ್ಲಿ ಬಡಿಗೆ.
Are you sure? Are you sure?
ಆ ಬಡಿಗೆ ಹಿಡ್ಕೊಂಡು ಏನು ಹೋಗ್ತಾ ಇದ್ದಾರೆ, ಆ ಬಡಿಗೆ ಅನ್ನೋದು ಸಾರ್ವಜನಿಕವಾಗಿ ಶಸ್ತ್ರಾಸ್ತ್ರವನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ತಪ್ಪಾಗ್ತದೆ, ಬೇಕಾಗಿಲ್ಲ.
ಶಸ್ತ್ರ ಪ್ರದರ್ಶನ.
ಖಾಸಗಿಯಾಗಿ ಅವರು ಮಾಡ್ಕೊಂಡ್ಲಿ, ಅವರೆಲ್ಲ ಕಲಿಸ್ತಾರೆ, ದಂಡ ಪ್ರಯೋಗ ಕಲಿಸ್ತಾರೆ, ಮಚ್ಚು ಪ್ರಯೋಗ ಇವೆಲ್ಲ ಕಲಿಸ್ತಾರೆ. ಅದನ್ನೆಲ್ಲ ಒಂದು ಪರಿಮಿತಿ ಒಳಗೆ ಅವ್ರು ಕಲಿಸ್ಕೊಳ್ಳಿ. ಆವಾಗಲೂ ಸಹಿತ ನೀವು ಹೇಳ್ದಂಗೆ ಅವರು ಏನಾದ್ರು ಬಾಂಬ್ ಟೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ತುಂಗಾ ತೀರದಲ್ಲೋ, ಕಾವೇರಿ ತೀರದಲ್ಲೋ, ಕೃಷ್ಣಾ ತೀರದಲ್ಲೋ, ಗಂಗಾ ತೀರದಲ್ಲೋ ಮಾಡಿದಾಗ ಅದಕ್ಕೂ ಚಟುವಟಿಕೆಗೆ ಯಾವ ರೀತಿ ನಿಷೇಧ ಹಾಕಬೇಕು, ನಿಷೇಧ ಮಾಡೋಣ. ಅವರಿಗೆ ಅನುಭವ ಇದೆ, 3 ಸತಿ ಅವರೇ ಹೇಳ್ದಂಗೆ ನಿಷೇಧ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವ್ರು 100 ವರ್ಷ ಅಂತ ಭಾರಿ ಹೆಮ್ಮೆಯಿಂದ ಹೇಳಂಗಿಲ್ಲ. ಹುಟ್ಟಿದ ಕಾರಣಕ್ಕಾಗಿ ಮಾತ್ರ RSS 100 ಅಂತ ಹೇಳಬೇಕು. ನಿಷೇಧ ಆಗಿದ್ದ ಪೀರಿಯಡನ್ನೆಲ್ಲ ಡಿಲೀಟ್ ಮಾಡಿದ್ರೆ ಅವ್ರು ಇನ್ನೂ 90ರಲ್ಲೇ ಇದ್ದಾರೆ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.